ಪ್ರಶ್ನೆ ನಂಬರ್ ಒನ್, ಕರ್ನಾಟಕದ ತೋಟಗಳ ನಗರಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options A Mysuru, options B Bengaluru, option C Belagavi, options D Mangaluru. ಪ್ರಶ್ನೆ ನಂಬರ್ ಎರಡು, ವಿಸ್ತೀರ್ಣದಲ್ಲಿ ಭಾರತದ ಅತಿದೊಡ್ಡ ರಾಜ್ಯ ಯಾವುದು? Options A Uttar Pradesh, options B Maharashtra, option C Madhya Pradesh, options D Rajasthan. ಪ್ರಶ್ನೆ ನಂಬರ್ ಮೂರು, ಭಾರತದ ಯಾವ ರಾಜ್ಯವು ಅತಿ ಉದ್ದವಾದ ಸಮುದ್ರ ತೀರವನ್ನು ಹೊಂದಿದೆ? Options A Karnataka, options B Tamil Nadu, option C Gujarat, options D Andhra Pradesh. ಪ್ರಶ್ನೆ ನಂಬರ್ ನಾಲ್ಕು, ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಬಲಗೈ ಬಂಟ ಯಾರಾಗಿದ್ದರು? Options A Veera Madakari Nayaka, options B Tipu Sultan, option C Onake Obavva, options D Sangolli Rayanna. ಪ್ರಶ್ನೆ ನಂಬರ್ ಐದು, ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸಿಕೊಳ್ಳಲು ಯಾವ ಅನಿಲವನ್ನು ಬಳಸುತ್ತವೆ? ಆಪ್ಷನ್ಸ್ ಎ ಆಮ್ಲಜನಕ, ಆಪ್ಷನ್ಸ್ ಬಿ ಇಂಗಾಲ dioxide, option C hydrogen, options D ಸಾರಜನಕ. ಪ್ರಶ್ನೆ ನಂಬರ್ ಆರು, ಮೊಬೈಲ್ ಫೋನ್ ಕಂಡುಹಿಡಿದವರು ಯಾರು? Options A Martin Cooper, options B Alexander Graham Bell, option C John Logie Baird, options D Thomas Alva Edison. ಉತ್ತರವನ್ನು ಕಮೆಂಟ್ ಮಾಡಿ.